ಎಲ್ಲ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಿದಾರಲ್ಲ, ಇದನ್ನು ಪ್ರತಿಯೊಬ್ಬ ಕನ್ನಡಿಗನು ಖಂಡಿಸ್ಬೇಕು. ಅಲ್ಲಿ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಬಾರ್ದು. ಹಂಗೇನಾದರೂ ಮಾಡಿದರೆ ಶಿಗ್ಲಿ ಬಸ್ಯಾ ಧರ್ಮಸ್ಥಳಕ್ಕೆ ಧ್ವಜ ಹಿಡ್ಕೊಂಡು ಆ ರೋಡ್ನಲ್ಲಿ ನಡ್ಕೊಂಬಂದು ಆ ಕ್ಷೇತ್ರದಲ್ಲಿ ಸತ್ಯ. ಯಾಕಂದ್ರೆ ಇವತ್ತು ಈ ಜಗತ್ತಿನಲ್ಲಿ ಕರ್ಮಕಾಂಡನ ನೋಡ್ತಾ ಇರೋದು, ಧರ್ಮನ ಕಾಣ್ತಾ ಇರೋದು ಮಾಧ್ಯಮಗಳಿಂದ ಅಲ್ಲ, ಯೂಟ್ಯೂಬರ್ಸಿಂದ. ಇವತ್ತು ನಮಸ್ಕಾರ, ನಾನು ಶಿಗ್ಲಿ ಬಸ್ಯಾ. ಇವತ್ತು ಈ ಶಿಗ್ಲಿ ಬಸ್ಯಾ ಯೂಟ್ಯೂಬರ್ಸಲ್ಲಿ ಮನವಿ ಮಾಡಿಕೊಳ್ಳೋದು ಏನಪ್ಪ ಅಂದರೆ, ಇವತ್ತು ಧರ್ಮಸ್ಥಳ ಕ್ಷೇತ್ರದಲ್ಲಿ ಅನಾಮಿಕನ ಒಂದು ಸರ್ವೆ ಮಾಡ್ತಕ್ಕಂಥ SIT ಅವರ ಒಂದು ತನಿಖೆ ಸಂದರ್ಭದಲ್ಲಿ ಬೇರೆ ಬೇರೆ ಊರಿಂದ ಈ ಪ್ರಕರಣದಲ್ಲಿ ಸತ್ಯಾಸತ್ಯತೆ ಬಗ್ಗೆ ಅರಿವು ಮೂಡಿಸ್ಲಿಕ್ಕೆ ಕೆಲವೊಂದು ಮಾಧ್ಯಮಗಳು ಬರದೇ ಇದ್ರೂ ಅಲ್ಲಿ ಯೂಟ್ಯೂಬರ್ಸ್ ಅಂತೂ ಸತತ ಪ್ರಯತ್ನ ಪಟ್ಟು ಅಲ್ಲಿ ನಡೀತಕ್ಕಂಥ ವ್ಯವಸ್ಥೆಗಳ ಬಗ್ಗೆ ಜಾಗೃತಿಗಾರರಾಗಿ ಯೂಟ್ಯೂಬರ್ಸ್ ಅಲ್ಲಿ ಜಾಗೃತಿ ಕೊಡೋಂಥ ಸಂದರ್ಭದಲ್ಲಿ ಆ ಗ್ರಾಮದ ಧರ್ಮಸ್ಥಳ ಗ್ರಾಮದ ಕೆಲ ಪುಡಾರಿಗಳು, ಕೆಲವೊಂದು ಅಪರಾಧಿಗಳು, ಅವರ ಅಪರಾಧಿಗಳು ಅಂತ ನನಗೆ ಅನಿಸ್ತೈತೆ. ಯಾಕಂದರೆ ಇನ್ನೂ ಅನಾಮಿಕ ಸತ್ಯಾಸತ್ಯತೆಯನ್ನು ಪಬ್ಲಿಕ್ ಮಾಡಿಲ್ಲ SITಗಳು. ಅಂಥ ಅಪರಾಧಿಗಳು ಇವತ್ತು ಆ ಯೂಟ್ಯೂಬರ್ಸ್ ಮೇಲೆ ಕೆಟ್ಟ ಕೊಳಕ ಬೈದು ಆ ಕೊಲೆ ಬೆದರಿಕೆ ಹಾಕಿ, ಇವತ್ತು ಕೊಲೆ ಬೆದರಿಕೆ ಅಂದರೆ ಸೆಕ್ಷನ್ ಏನು 504 506 ಅಂತ ಒಂದು ಕೊಲೆ ಬೆದರಿಕೆ ಹಾಕಿ ನೀನು ಇಲ್ಲಿ ಬಂದರೆ ಉಳಿಯಂಗಿಲ್ಲ ಅಂತಂದು ಅವ್ರ ಮೇಲೆ 50, 60, 100 ಜನ ಮುಗಿಬಿದ್ದು ಎಲ್ಲ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಿದಾರಲ್ಲ, ಇದನ್ನು ಪ್ರತಿಯೊಬ್ಬ ಕನ್ನಡಿಗನು ಖಂಡಿಸ್ಬೇಕು. ಯಾಕಂದರೆ ಇವತ್ತು ಈ ಜಗತ್ತಿನಲ್ಲಿ ಕರ್ಮಕಾಂಡನ ನೋಡ್ತಾ ಇರೋದು, ಧರ್ಮನ ಕಾಣ್ತಾ ಇರೋದು ಮಾಧ್ಯಮಗಳಿಂದ ಅಲ್ಲ, ಯೂಟ್ಯೂಬರ್ಸಿಂದ. ಇವತ್ತು ಯೂಟ್ಯೂಬರ್ಸ್ ಮೇಲೆ ಏನಾದ್ರೂ ನೀವು ದೌರ್ಜನ್ಯ ಮಾಡೋದು, ಗ್ರಾಮಸ್ಥರು ಏನಾದರೂ ದೌರ್ಜನ್ಯ ಮಾಡೋದಾಗಲಿ, ಈ ಒಂದು ಗಿಳಿಯಾರಂತ ಅವ ಯಾರ ಇವರು ಈ ಥರ ವರದಿ ಕೊಡೋದಾಗಲಿ ಮಾಡಿದ್ರೆ ನನ್ನ ಮಕ್ಕಳ ಅದೇ ಧರ್ಮಸ್ಥಳ ಕ್ಷೇತ್ರದಲ್ಲಿ ಬಂದು ಟವರು ಅಥವಾ ಮರ ಹತ್ತಿ ನಿಮ್ಮ ವಿರುದ್ಧ ಇತಿಹಾಸನ ಅಳಿಸಿದ ಇತಿಹಾಸನ ಬಯಲಿಗೆಳಿಬೇಕಾಗೈತೆ. ಯಾಕಂದರೆ ಇವತ್ತು ಶಿಗ್ಲಿ ಬಸ್ಯಾ ಅಲ್ಲಿ ಬಂದು ಸತ್ಯಾಸತ್ಯತೆ ಬಗ್ಗೆ ಜಾಗೃತಿ ಮೂಡಿಸ್ಬೋದಾಗಿತ್ತು. ಬಟ್ ನಿಮ್ಮ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಯಾಕಂದ್ರೆ ನಾವು ಸಂವಿಧಾನ ಫಾಲೋವರ್ಸ್ಗಳು, ನೀವು ಧರ್ಮದ ಫಾಲೋವರ್ಸ್ಗಳು. ಧರ್ಮ ಸಂವಿಧಾನಕ್ಕೆ ತರಬೇಡಿ, ಕಾನೂನಿಗೆ ತರಕ್ಕೆ ಹೋಗಬೇಡಿ. ಕಾನೂನಿಗಿಂತ ದೊಡ್ಡದು ಧರ್ಮ ಅಲ್ಲ. ಇವತ್ತು ನಾವು ಆ ಅಂಬೇಡ್ಕರ್ನ ನೆನೆಸಿಕೊಂಡು ನಾವು ಜೀವನ ಮಾಡ್ತಾ ಇದ್ದೇವೆ, ಜನ ಸಾಮಾನ್ಯರಿಗೋಸ್ಕರ ಬದುಕ್ತಾ ಇದ್ದೇವೆ. ಇವತ್ತು ಇಂಥ ಒಂದು ವ್ಯವಸ್ಥೆಯಲ್ಲಿ ಈ ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಸ್ ಮೇಲೆ ಆ ಉಗ್ರವಾದಂಥ ಹಲ್ಲೆ ಮಾಡಿದಾರಲ್ಲ, ಇದನ್ನು ಪ್ರತಿಯೊಬ್ಬ ಕನ್ನಡಿಗನು ಖಂಡಿಸ್ಬೇಕು. ಯಾಕಂದ್ರೆ ಇವತ್ತು ನಂದು ಒಂದು ಮೊಬೈಲ್ ಇದೆ, ಇವತ್ತಲ್ಲೊಂದು ಯಾರೋ ಹೊಂಟಿರ್ತಾರೆ, ಪಟ್ನ ಹಿಡ್ಕೊಂಡು ಪಟ್ಟಣ ತೋರಿಸ್ಬಿಡ್ಬೋದು. ಆದ್ರೆ ಮಾಧ್ಯಮಗಳಿಗೆ ಹೋಗಿ ಕರ್ಕೊಂಬಂದು ಅವರೆಲ್ಲ ರೆಡಿ ಮಾಡಿದಾಗ ಅಲ್ಲೆಲ್ಲ ಹೋಗ್ಬಿಟ್ಟಿರ್ತೈತಿ. ಅದಕ್ಕೋಸ್ಕರ ಇವರು ಮಾಧ್ಯಮಗಳು ಇರೋದ TRPಗೋಸ್ಕರ. ಇವತ್ತು ಈ ಶಿಗ್ಲಿ ಬಸ್ಯಾ ಸತ್ಯ ಹೇಳ್ತಾನ, ಎಷ್ಟೋ ಮಾಧ್ಯಮಗಳಿಗೆ ವರದಿ ಕೊಟ್ಟಿದ್ದೀನಿ, ನನಗೆ ಫಾಲೋವರ್ಸ್ ಆಗಿಲ್ಲ. ಇವತ್ತು ಯೂಟ್ಯೂಬರ್ಸು ಬಂದಾಗಿನಿಂದ ಚಾಲ್ತಿಯಲ್ಲಿ ಇದ್ದಿದ್ದರಿಂದ ಇವತ್ತು ಈ ಶಿಗ್ಲಿ ಬಸ್ಸಿನ ಕಟ್ಟಿ ನಂದು ಒಬ್ಬಂದಲ್ಲ, ಇಡೀ ಪ್ರಪಂಚದಲ್ಲಿ ನಡೀತಕ್ಕಂಥ ಈ ಒಂದು ಕ್ರಿಮಿನಲ್ಗಳು, ಸಿವಿಲ್ಗಳು, ಅಪರಾಧಗಳನ್ನ ಎಲ್ಲ ಯೂಟ್ಯೂಬರ್ಸ್ ಬಯಲಿಗೆ ಎಳಿತಾ ಇದ್ದಾರೆ. ಮಾಧ್ಯಮಗಳು ಎಲ್ಲಿ ಎಳಿತಾ ಇದ್ದಾರೆ? ಇನ್ನೊಂದು ಸ್ವಲ್ಪ 5-6 ವರ್ಷ 10 ವರ್ಷದಾಗ ಮಾಧ್ಯಮಗಳು ಯಾವುದು ಇರಂಗಿಲ್ಲ, ಎಲ್ಲ ಯೂಟ್ಯೂಬರ್ಸ್ ಹಾಕಾರ. ಯಾಕಂದ್ರೆ ಇವತ್ತು 100ಕ್ಕೆ 60ರಷ್ಟು ಕಾನೂನು ಬಲ್ಲವರು ಬೆಳೀತಾ ಇದ್ದಾರೆ. ಪ್ರತಿಯೊಬ್ಬರು ಯೂಟ್ಯೂಬರ್ಸ್ ಆಗ್ಬೇಕಂತ ಇದ್ದಾರೆ, ಪ್ರತಿಯೊಂದು ತನಿಖೆಗೆ ಚರ್ಚೆಗೆ ಒಳಪಡಿಸ್ಬೇಕು ಅಂತ ಇದ್ದಾರೆ. ಅಂಥ ಯೂಟ್ಯೂಬರ್ಸ್ ಮೇಲೆ ಇವತ್ತು ಗ್ರಾಮಸ್ಥರು ಹಲ್ಲೆ ಮಾಡಿದ್ದನ್ನು ಇಡೀ ಕರ್ನಾಟಕ ಕನ್ನಡಿಗರು ಖಂಡಿಸ್ಬೇಕು. ಮುಂದಿನ ಕೆಲ ದಿನಗಳು ಇದು SIT ಮುಗಿಲಿ, ಅದೇ ಧರ್ಮಸ್ಥಳದಲ್ಲಿ ಬಂದು ಈ ಶಿಗ್ಲಿ ಬಸ್ಯಾ ಏಕಾಂಗಿಯಾಗಿ ಹೋರಾಟ ಮಾಡಿ ಆ ಒಂದು ನಡೆದಂಥ ಸರ್ವೆನ ಸಂಕ್ಷಿಪ್ತವಾಗಿ ಸರ್ವೆ ಮಾಡಿ ಮತ್ತೆ ನಾನು ಜನರಿಗೆ ಜಾಗೃತಿ ಕೊಡ್ತೀನಿ ಯೂಟ್ಯೂಬರ್ಗೆ. ಯಾಕಂದ್ರೆ youtuber ಮೇಲೆ ನಂಬಿಕೆ ಇದ್ದಷ್ಟು ಮಾಧ್ಯಮಗಳ ಮೇಲೆ ನಂಬಿಕೆ ಇಡಬೇಡಿ. ನಾನು ಹೇಳ್ತೀನಿ, ಇವತ್ತು ಮಾಧ್ಯಮಗಳಿಂದನೇ ನಾನು ಪರಿವರ್ತನೆ ಆಗಿದ್ದೀನಿ. ಇವತ್ತು ಅದೇ ಮಾಧ್ಯಮದವರ TRPಗೋಸ್ಕರ ಅವ್ರ ಜೀವನ ಮಾಡಕತ್ತಾರ ಅನ್ನೋದು ನನಗೆ ಗೊತ್ತಾಗಿದ್ದಕ್ಕೆ ಇವತ್ತು ನಾ ಯೂಟ್ಯೂಬರ್ಸ್ನ ಹುಡ್ಕೊಂಡು ಹೋಗ್ತೇನೆ. ಯಾರು ಚೆನ್ನಾಗಿ ವರದಿ ಕೊಡ್ತಾರ, ಯಾರು ಸತ್ಯಸತ್ಯತೆ ಬಗ್ಗೆ ಧೈರ್ಯವಾಗಿ ಪಬ್ಲಿಕ್ ಮಾಡ್ತಾರ ಅಂಥವ್ರಿಗೆ ನಾನು ಸಲೂಟ್ ಹೊಡಿತೀನಿ. ಯಾಕಂದ್ರೆ ಧರ್ಮ ಕುಗ್ಗಿತು ಕರ್ಮ ಹೆಚ್ಚಿತು ಕಲಿಯುಗದಲ್ಲಿ ದೇವ, ಧರ್ಮವಂತರ ಮರ್ಮವನ್ನು ಅರಿಯದ ಆ ಮಾನವನು ಆ ಧರ್ಮಸ್ಥಳದಲ್ಲಿ ಯಾಕಿಲ್ಲ ಅಂತ ನನ್ನ ಪ್ರಶ್ನೆ ಕಾಡ್ತಾ ಇದೆ. ಅದಕ್ಕೋಸ್ಕರ hate the crime but not the criminal. ಇವತ್ತು ಅವರು ಅನಾಮಿಕನಿಗಾಗಲಿ, ಅಲ್ಲಿ ತಿಮ್ರೋಡಿಯವರಿಗಾಗಲಿ, ಆಮೇಲೆ ಗ್ರೇಸ್ ಮಟ್ಟಣ್ಣವರಿಗಾಗಲಿ, ಆಮೇಲೆ ಸಮೀರ್ಗಾಗಲಿ, ಅಲ್ಲಿ ಅವರು ಸರ್ವೆ ಮಾಡಿದಂಥ ಪೊಲೀಸ್ ಅಧಿಕಾರಿಗಳಿಗಾಗಲಿ ಹಕ್ಕಿಗೆ ಧಕ್ಕೆ ಕೊಡ್ದಂಗೆ ಸಹಕರಿಸಿದ್ರೆ ಮಾತ್ರ ಆ ಕ್ಷೇತ್ರದಲ್ಲಿ, ಆ ಗ್ರಾಮದಲ್ಲಿ ಎಲ್ರಿಗೂ ಸೆಲೆಬ್ಟ್ ಕೊಡ್ತೀನಿ. ಇಲ್ಲ ಅಂದ್ರೆ ಗ್ರಾಮ ಪಂಚಾಯತಿ ಅಧ್ಯಕ್ಷನಿಂದ ಹಿಡಿದು ಪ್ರತಿಯೊಬ್ಬರಿಗೂ ಧಿಕ್ಕಾರ ಹಾಕ್ತೀನಿ. ಯಾಕಂದ್ರೆ ಒಂದು ಜ್ಞಾಪಕದಲ್ಲಿ ಇಟ್ಕೊಳ್ರಿ, ಕೊಪ್ಪಳ ಜಿಲ್ಲಾ ಗಂಗಾವತಿ ತಾಲೂಕು ಮರಕುಂಬಿ ಗ್ರಾಮದ ಒಂದು ಕೇಸಿನ ಪ್ರಕರಣ ಜ್ಞಾನದಲ್ಲಿ ಇಟ್ಕೊಳ್ರಿ. ಒಂದು ಜಾತಿ ಮೇಲೆ ಹಲ್ಲೆ ಮಾಡಿದ್ದಕ್ಕೆ ಇಡೀ ಜಾತಿಗಳ ಜೈಲು ಸೇರಿದ್ರು. ಹಂಗೆ ಒಂದು ನೂರಾರು ಹೆಣಗಳನ್ನ ಒಬ್ಬ ವ್ಯಕ್ತಿ ತೆಗಿತೀನಂತಂದು ಧೈರ್ಯವಾಗಿ ಬಂದಾಗ ಅದಕ್ಕೆ ಸ್ಪಂದಿಸಬೇಕಾಗಿದ್ದು ಗ್ರಾಮಸ್ಥರ ಕಾಯಕ. ಇವತ್ತ ನೀವು ಏನಾದ್ರೂ ಅದನ್ನ ಅಲ್ಲಿಗೆ ನಿಲ್ಸಿದ್ರಿ ಅಂದ್ರೆ ಅದು ಧರ್ಮಸ್ಥಳನ ಆಕತಿ, ಕರ್ಮಸ್ಥಳನ ಆಕತಿ. ಅದು ಆಗ್ಬಾರ್ದು ಅಂದ್ರೆ ಸತ್ಯ ಸತ್ಯತೆ ಹೊರಗೆ ಬರ್ಬೇಕಂದ್ರೆ ನೀವು ಯಾವ ರೀತಿ ತನಿಖೆ ಮಾಡ್ಬೇಕಂತ ನೀವು ಧರ್ಮನ ಮುಂದೆ ಇಟ್ಕೊಂಡು ಬಂದಿರಲ್ಲ, ನಿಮ್ದು ಒಂದು ತನಿಖೆ ಹೇಳ್ರಿ. ನಾವು ಏನಿದ್ರು ಓಪನ್ ತನಿಖೆ ನಮ್ಮದು, ಏನಾದ್ರು ಓಪನ್ ಆಗಿ ಅದನ್ನ ಇತ್ಯರ್ಥ ಮಾಡಿಕೊಡ್ಬೇಕು. ಇಂಥ ಒಂದು ವ್ಯವಸ್ಥೆ ಇವತ್ತು ನೋಡಿ, ಪ್ರಜ್ವಲ್ ರೇವಣ್ಣ ಅತ್ಯಾಚಾರಿ ಅಂತ ದೇವೇಗೌಡನ ಕುಲದಲ್ಲಿ ಹುಟ್ಟಿ ಆ ಕರ್ನಾಟಕದಾಗ ಅದು ಆ ಹಾಸನದ ಒಂದು ಗಂಡು ಮೆಟ್ಟಿದ ಇತಿಹಾಸದ ನಾಡಲ್ಲಿ ಹುಟ್ಟಿ ಇವತ್ತು ಆ ಪ್ರಜ್ವಲ್ ರೇವಣ್ಣ ಜಾಮೀನು ಸಿಗಲಿಲ್ಲ. ಇವತ್ತು ಅವನಿಗೆ ಪೆರಲು ಕೊಡಂಗಿಲ್ಲ. ಯಾಕಂದ್ರೆ ಒಬ್ಬ ಅತ್ಯಾಚಾರಿಗೆ ಪೆರಲ್ ಕೊಟ್ಟರೆ ಮತ್ತೆ 10 ಮಂದಿ ಮೇಲೆ ಅತ್ಯಾಚಾರ ಮಾಡ್ತಾನೆ. ಅದಕ್ಕೋಸ್ಕರ ಅವ್ರಿಗೆ ಒಂದು ದಿನದ ಮಟ್ಟಿಗೆ ಪೊಲೀಸ್ ಎಸ್ಕಾರ್ಟ್ ಮೇಲೆ ಪೆರಲ್ ಕೊಡ್ಬೋದು ಹೊರತು ಬೆಂಗಾವಲ ಮೇಲೆ ಅವ್ನು ಸ್ವತಂತ್ರ ಪೆರಲ್ ಸಿಗೋದಿಲ್ಲ. ಇಂಥ ಅಪರಾಧಿಗಳನ್ನ ಹೊರಗೆ ತೆಗಿಯೋಕೆ ಇವತ್ತು YouTuber ಇಂದನೇ ಸಾಧ್ಯತೆ ಐತಿ ಹೊರತು ಮಾಧ್ಯಮಗಳಿಂದ ಸಾಧ್ಯ ಇಲ್ಲ. ಒಂದು ಮಾಧ್ಯಮ ಎದ್ರೆ ಇನ್ನೊಂದು ಮಾಧ್ಯಮ ಹತ್ತೈತಿ. ಏನಂತೀರಿ? ಒಂದು ಮಾಧ್ಯಮ ಎತ್ತಿಡಕ್ಕೆ ಹೋದ್ರೆ ಇನ್ನೊಂದು ಮಾಧ್ಯಮ ಹತ್ತಿರ್ತೈತಿ. ನಂದು ದೊಡ್ಡದು ನಂದು ದೊಡ್ಡದಂತ ಇವು ಮಾಧ್ಯಮಗಳ ಹೊಡೆದಾಡ್ತಾ ಇದಾರೆ. ಅದಕ್ಕೋಸ್ಕರ ಈ ಧರ್ಮಸ್ಥಳದಲ್ಲಿ ಹಿಂದೂಗಳ ಮೇಲೆ ಹಿಂದೂಗಳ ಹಲ್ಲೆ ಮಾಡ್ತಾ ಇರೋದನ್ನ ಖಂಡಿಸ್ತೀನಿ. ಇಂಥವು ನಡಿಬಾರ್ದು. ಅವನು ಯಾವನ ಆರ್ ಅಶೋಕ, ನಮ್ಮ ರಾಜ್ಯದ ಒಬ್ಬ ವಿಪಕ್ಷ ನಾಯಕ ಅಂತ, ಅವನಿಗೆ ದನ ಕಾಯ ಕಳಿಸ್ರಿ. ಅವನಿಗೆ ವಿಪಕ್ಷ ನಾಯಕ ಆಗಿ ಇಲ್ಲಿ ಧರ್ಮಸ್ಥಳದಲ್ಲಿ ನಡೀತಕ್ಕಂಥ ವ್ಯವಸ್ಥೆನ ಮುಚ್ಚಾಕ ಪ್ರಯತ್ನ ಪಡ್ತಾ ಇದ್ದಾನೆ. ಇವನು ಹೊರಗೆ ತೆಗಿಬೇಕು. ಇಂಥದ್ರಲ್ಲಿ ಇಂಥ ಹೇಳಿಕೆ ಕೊಡ್ತಾರೆ ಅಂತ ಬಳಕ ಇವ್ರಿಗೆ ಎಲ್ಲ ಸೂಟ್ಕೇಸ್ ಹೋಗಿದ್ದವು. ಯಾಕಂದ್ರೆ ಇವತ್ತು ಧರ್ಮಸ್ಥಳದ ಮೇಲೆ ಹೆಗಡೆಯವ್ರ ಮೇಲೆ ಯಾಕೆ ಅನುಮಾನ ಐತಿಪ್ಪ ಅಂದ್ರೆ ಅವ್ರು ಇವತ್ತು ಒಂದು ಜಾತಿಗೆ ಸಾಲ ಕೊಟ್ಟಿಲ್ಲ. ಪ್ರತಿಯೊಂದು ಗ್ರಾಮದಾಗ ಧರ್ಮಸ್ಥಳ ಸಂಘ ಏನು ಇವರು ಮಾಡಿದಾರಲ್ಲ, ಅದರಲ್ಲಿ ಎಷ್ಟೋ ಹೆಣ್ಮಕ್ಳು ಜೀವನ ಹಾಳಾಗಿದ್ವು, ಎಷ್ಟೋ ಹೆಣ್ಮಕ್ಳು ಪ್ರಾಣ ಕಳ್ಕೊಂಡಿದ್ದಾರೆ, ಎಷ್ಟೋ ಹೆಣ್ಮಕ್ಳು ಅತ್ಯಾಚಾರಕ್ಕೆ ಒಳಗಾಗಿದ್ದಾರೆ, ಎಷ್ಟೋ ಹೆಣ್ಮಕ್ಳು ನಾಪತ್ತೆ ಆಗೋಗಿದ್ದಾರೆ. ಅವರೆಲ್ಲ ಎಲ್ಲಿದ್ದಾರೆ? ದುಡ್ಡು ಕಟ್ಟಕ್ಕಾಗಿಲ್ಲ. ಇಂಥವ್ರ ಆ ಒಂದು ಜಾಗದಲ್ಲಿ ಮಣ್ಣಾಗಿದ್ದಾರಂತ, ಅತ್ಯಾಚಾರಕ್ಕೆ ಒಳಗಾಗಿದ್ದಾರಂತ, ಅಲ್ಲೇ ಕೊಲೆ ಆಗಿರೋ ಅನ್ನೋದು ಅಲ್ಲಿ ಸತ್ಯತೆ ಬಗ್ಗೆ ಇವತ್ತು ನಾನು ಇವತ್ತು ಹೇಳ್ತೀನಿ. ನಾನು 5 ಕ್ವಿಂಟಲ್ ಬಂಗಾರ ಐತ್ರಿ, ನನಗೆ ತಂದು ಕೊಡ್ತೀನಿ ರೀ ಅಂತ ಕೋರ್ಟ್ಗೆ ಹೇಳಿದ್ರೆ ತಂದು ಇಡಪ್ಪ ಅಂತಾರೆ. ಇಲ್ಲಾಂದ್ರೆ ನಾನು ಶಿಕ್ಷೆ ಕೊಡ್ತಾರೆ ಅವರು. ಸತ್ಯ ಐತೆ ಅಂದ್ರೆ ಅದನ್ನ ಪರಿಶೀಲನೆ ಆಗಬೇಕು. ಪರಿಶೀಲನೆ ಆಗ್ದನ ಇದನ್ನು ಮುಚ್ಚಾಕ್ತೀನಿ, ಇದು ಹಾಕ್ತೀನಿ ಅಂತಂದು ಒಂದು ಧರ್ಮಸ್ಥಳ ಗ್ರಾಮದವ್ರು ಹೇಳಿಕೆ ಕೊಡೋದು ಅದಕ್ಕೆ ಯಾರು I don't care. ಇಡೀ ಕರ್ನಾಟಕ ಒಂದಾದಾಗ ನೀವು ಒಂದು ಗ್ರಾಮದವ್ರು ಏನು ಮಾಡೋಕ್ಕಾಗತ್ತೆ? ಸತ್ಯ ಮುಚ್ಚಿಡೋಕ್ಕಾಗತ್ತಾ? ಆಗಬಾರ್ದು. ಇದಕ್ಕೆ ಸಹಕರಿಸ್ಬೇಕು. ನಿಮಗೂ ಒಂದು ಗೌರವ ಇರುತ್ತೆ. ಯಾಕಂದ್ರೆ ಇವತ್ತು ನಾವು ಹೆಂಡರು ಮಕ್ಕಳು ಆಸ್ತಿ ಪಾಸ್ತಿ ಬಿಟ್ಟು ಗಟ್ಟು ಮುಟ್ಟು ಕಟ್ಕೊಂಡು ರೋಡ್ನಲ್ಲೆಲ್ಲ ಮಕ್ಕೊಂಡಿರ್ತೀವಿ. ಅಲ್ಲಿ ಭಿಕ್ಷುಕರೇ ಇಲ್ಲ. ಧರ್ಮಸ್ಥಳದ ಹುಡುಕಿಯಲ್ಲೂ ಒಬ್ರು ಭಿಕ್ಷುಕರಿಲ್ಲ. ಅವ್ರು ಎಲ್ಲಿದ್ದಾರೆ? ಅವ್ರಿಗೆ ಅಲ್ಲಿ ಯಾಕೆ ಅವಕಾಶ ಇಲ್ಲ? ಹೀಗೆಲ್ಲ ಅನುಮಾನದ ಹುತ್ತುಗಳು ಧರ್ಮಸ್ಥಳದಲ್ಲಿ ಇದೆ. ಇವತ್ತು SIT ಅವರು ತನಿಖೆಗೆ ಸ್ಪಂದಿಸಬೇಕು. ಸತ್ಯತೆ ಬಗ್ಗೆ ನಾನು ಸರ್ವೆ ಮಾಡಬೇಕಾಗುತ್ತೆ. ಎಚ್ಚರಿಕೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡ.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ 27 ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.